Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ, ಪ್ರಿಯ ದೇವಜನರೇ, ಬನ್ನಿರಿ, ಇವತ್ತು ಕೂಡ ಕರ್ತನ ಸಮ್ಮುಖದಲ್ಲಿ ಕರ್ತನ ನಮಗೆ ಏನು ಬಹುಮಾನ ಇಟ್ಟಿದ್ದಾನೆ, ಕರ್ತನ ನಮಗೆ ಯಾವ ಥರದ ಆಶೀರ್ವಾದ ಇಟ್ಟಿದ್ದಾನೆ, ಕರ್ತನ ಯಾವ ರೀತಿಯಲ್ಲಿ ನಮ್ಮನ್ನು ನಡೆಸ್ತಾನೆ ಎಂಬುದಾಗಿ ಕರ್ತನ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಅದರಿಂದ ನಾವು ಆಶೀರ್ವಾದವನ್ನು ಪಡ್ಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಪ್ರಿಯರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೆಶಾಯನ ಗ್ರಂಥ 35ನೇ ಅಧ್ಯಾಯ 4ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಪ್ರಿಯರೇ, ಭಯ ಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ, ಇಗೋ ನಿಮ್ಮ ದೇವರು ಮುಯಿ ತೀರಿಸುವುದಕ್ಕೂ ದೈವಿಕ ಪ್ರತಿಫಲವನ್ನು ಕೊಡುವುದಕ್ಕೂ ಬರುವನು, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು ಎಂದು ಹೇಳಿರಿ. ಪ್ರಿಯ ದೇವಜನರೇ, ಎಂಥ ಒಂದು ಸುಂದರವಂಥ ವಾಕ್ಯ ಭಾಗ ಇದು. ಈ ಅಧ್ಯಾಯದಲ್ಲಿ ನಾವು ನೋಡಿದರೆ ತಲೆಬರ ಹೀಗೆ ಬರೆಯಲ್ಪಟ್ಟಿದೆ ಪ್ರಿಯರೇ, ಇಸ್ರಾಯೇಲ್ರ ಜನರಿಗೆ ಆಗತಕ್ಕಂಥ ಮುಂದಿನ ಸೌಭಾಗ್ಯ ಅಥವಾ ಆತನ ನಂಬಿದಂಥ ಮಕ್ಕಳಿಗೆ ಸಿಗುವಂಥ ಸೌಭಾಗ್ಯ ಎಂಬುದಾಗಿ ನಾವು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ಅನೇಕ ಸಮಯದಲ್ಲಿ ಭಯಕ್ಕೊಳಗಾಗಿ, ಭ್ರಾಂತಿಗೊಳಗಾಗಿ, ಹೆದರಿಕೊಂಡು ಕಷ್ಟದಲ್ಲಿ, ಆತಂಕದಲ್ಲಿ ಹಾದು ಹೋಗ್ತಾ ಇರ್ತೀವಿ ನಾವು. ಯಾಕಂದರೆ ಯಾವ ಸಮಯ ಯಾವ ರೀತಿಯಲ್ಲಿ ಮಾರ್ಪಡ್ತದೆ, ಯಾವಾಗ ಮಾರ್ಪಡ್ತದೆ ಗೊತ್ತಾಗಲ್ಲ. ಮನುಷ್ಯನಿಗೆ ಯಾವ ಸಮಯದಲ್ಲಿ ಏನು ಸಂಭವಿಸ್ತದೆ ಎಂಬುದಾಗಿ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಪ್ರಿಯ ದೇವ ಜನರೇ ಏನೋ ಒಂದು ಭಯದಲ್ಲಿ ಹೋಗ್ತಾ ಇರ್ತೀವಿ. ಆದರೆ ದೇವ್ರ ವಾಕ್ಯ ಹೇಳ್ತದೆ ಪ್ರಿಯರೇ, ಭಯ ಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ ಎಂಬುದಾಗಿ ಇಲ್ಲಿ ಕರ್ತನು ಹೇಳ್ತಾನೆ. ಇಗೋ ನಿಮ್ಮ ದೇವರು ಮುಯಿ ತೀರಿಸುವುದಕ್ಕೂ ದೈವಿಕವಾದಂಥ ಪ್ರತಿಫಲವನ್ನು ಕೊಡುವುದಕ್ಕೂ ಬರುವನು. ಎಂಥ ಒಂದು ಸುಂದರವಂತ ವಾಕ್ಯ ಪ್ರಿಯರೇ. ಪ್ರಿಯ ದೇವಜನರೇ, ಹೆದರಬೇಡಿರಿ, ಹೆದರಬೇಡಿರಿ ಎಂದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಬಲಗೊಳ್ಳಿರಿ ಎಂದಾಗಿ ದೇವರ ವಾಕ್ಯ ಹೇಳ್ತದೆ. ಬಲಗೊಳ್ಳಬೇಕು. ಯಾವುದರಿಂದ ನಾವು ಬಲಗೊಳ್ಳೋದಕ್ಕಾಗ್ತದೆ? ಚೆನ್ನಾಗಿ ತಿನ್ನೋದ್ರಿಂದ ಬಲಗೊಳ್ತೀವ, ಅಥವಾ ಬೇರೆ ಇನ್ನೇನಾದರೂ ಮಾಡೋದ್ರಿಂದ ಬಲಗೊಳ್ತೀವ? ಇಲ್ಲ ಪ್ರಿಯರೇ, ಕರ್ತನ ವಾಕ್ಯದಲ್ಲಿ ಬಲಗೊಳ್ತೀವಿ, ಪ್ರಾರ್ಥನೆಯಲ್ಲಿ ಬಲಗೊಳ್ತೀವಿ. ಕರ್ತನು ನಮ್ಮನ್ನು ಬಲಪಡಿಸುವಂತನಿದ್ದಾನೆ. ನಾವು ಕರ್ತನನ್ನು ಹುಡುಕೋದಾದರೆ ಕರ್ತನು ನಮ್ಮನ್ನು ಪ್ರೀತಿಸಿ ಬರ್ತಾನೆ ಪ್ರಿಯರೇ. ಕರ್ತನನ್ನು ನಾವು ಬಿಟ್ಬಿಟ್ರೆ ನಮ್ಮನ್ನು ಕೂಡ ಕರ್ತನು ಬಿಟ್ಬಿಡ್ತಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ದೇವರು ನಮಗೆ ವಿರೋಧವಾಗಿ ಕೆಲಸ ಮಾಡುವವರಿಗೆ ಮುಯಿ ತೀರಿಸುವಂತಾನೆ. ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ದೇವರು ಮುಯಿ ತೀರಿಸುವುದಕ್ಕೂ, ದೇವರು ಮುಯಿ ತೀರಿಸುವುದಕ್ಕೂ. ಪ್ರಿಯ ದೇವಜನರೇ, ಇವತ್ತು ಅನೇಕ ಸಂದರ್ಭಗಳಲ್ಲಿ ನಮಗೆ ವಿರೋಧವಾಗಿ ಕಾರ್ಯ ಮಾಡುವವರಿಗೆ ನಾವೇ ಮುಯಿ ತೀರಿಸೋದಕ್ಕೆ ನೋಡ್ತೀವಿ. ನಮಗೆ ಕೇಡು ಮಾಡಿದವರಿಗೆ ನಾವೇ ಕೇಡು ಮಾಡೋದಕ್ಕೆ ನೋಡ್ತೀವಿ, ಮತ್ತೆ ಅವ್ರಿಗೂ ಕೇಡಾಗಲಿ ಅಂತ ಬಯಸ್ತೀವಿ. ಆದರೆ ಪ್ರಿಯರೇ, ದೇವರ ವಾಕ್ಯ ಏನು ಹೇಳ್ತದೆ ಅಂದರೆ, ನಾನು ಮುಯಿ ತೀರಿಸ್ತೇನೆ ಎಂದಾಗಿ ದೇವರ ವಾಕ್ಯ ಹೇಳ್ತದೆ. ದೇವರು ಮುಯಿ ತೀರಿಸುವನು. ದೇವರು ಮುಯಿ ತೀರಿಸುವುದಕ್ಕೂ ದೈವಿಕವಾದ ಪ್ರತಿಫಲ. ಯಾರ್ಯಾರು ಆತನಿಗಾಗಿ ನೊಂದು ಬೆಂದು ಬಳಲಿ ಕುಗ್ಗಿ ಹೋಗಿ ಆತನ ಸಮ್ಮುಖದಲ್ಲಿ ಆತನೇ ಸರ್ವಸ್ವ, ಆತನೇ ನನ್ನ ಜೀವ, ಆತನೇ ನನ್ನ ಉಸಿರು ಎಂದಾಗಿ ಆತನ ವಾಕ್ಯಗಳನ್ನು ಕೈಗೊಂಡು ಆತನ ಸಮ್ಮುಖದಲ್ಲಿ ಈ ಲೋಕದ ಯಾತ್ರೆಯನ್ನು ಮಾಡ್ತಿರೋ ಅಂಥ ಪ್ರತಿಯೊಬ್ಬರಿಗೂ ಆತನು ತಪ್ಪದೆ ಉತ್ತಮವಾದ ಪ್ರತಿಫಲವನ್ನು ಕೊಡಲಿಕ್ಕಿದ್ದಾನೆ ಪ್ರಿಯರೇ. ಪ್ರಿಯರೇ, ಉತ್ತಮವಾದ ಪ್ರತಿಫಲ ಎಂಥ ಪ್ರತಿಫಲ ನೋಡ್ರಿ, ದೈವಿಕವಾದಂಥ ಪ್ರತಿಫಲ, ದೈವಿಕವಾದ ಪ್ರತಿಫಲವನ್ನು ಕೊಡುವನು ಆತನು. ದೈವಿಕವಾದಂಥ ಪ್ರತಿಫಲ ಈ ಲೋಕದಲ್ಲಿ ಕಣ್ಣಿಗೆ ಕಾಣುವಂಥ ಪ್ರತಿಫಲ ಅಲ್ಲ ಅದು. ಈ ಲೋಕದಲ್ಲಿ ನಾವು ಯಾರಿಗಾದರೂ ಏನಾದರೂ ಮಾಡಿದ್ರೆ ಮತ್ತೆ ನಾವು ಅವರಿಂದ ಎದುರು ನೋಡ್ತೀವಿ, ಅವರು ನಮಗೆ ಏನಾದರೂ ಸಹಾಯ ಮಾಡ್ತಾರಾ ಅಥವಾ ಅವರು ನಮಗೆ ಏನಾದರೂ ಕೊಡ್ತಾರಾ ಎಂಬುದಾಗಿ. ಆದರೆ ಪ್ರಿಯರೇ, ದೇವರು ಕೊಡುವಂಥದ್ದು ಇದು ದೈವಿಕವಾದಂಥ ಪ್ರತಿಫಲ. ಆತನಿಗಾಗಿ ಜೀವಿಸುವ ಪ್ರತಿಯೊಬ್ಬರಿಗೂ ಕೊಡುವಂಥ ಫಲ ಇದು. ಆತನಿಗಾಗಿ ನಿಲ್ಲುವಂಥ ಪ್ರತಿಯೊಬ್ಬರಿಗೂ ಒದಗಿಸುವಂಥ ಫಲ ಇದು. ಈ ಫಲವನ್ನು ನಾವು ಪಡ್ಕೋಬೇಕು ಪ್ರಿಯರೇ. ಈ ಫಲ ಬರುವಾಗ ನಾವು ಸಂತೋಷವಾಗಿರ್ತೀವಿ. ನೋಡ್ರಿ, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು, ಆತನೇ ಬಂದು ನಮ್ಮನ್ನು ರಕ್ಷಿಸುವಂತನ ಇದ್ದಾನೆ. ಈ ಸಮಯದಲ್ಲಿ ಅನೇಕರು ಅಂದುಕೊಳ್ಳುವುದು, ನಮ್ಮನ್ನು ರಕ್ಷಿಸುವವರು ಯಾರಿಲ್ವಲ್ಲ, ನಮಗೆ ಸಹಾಯ ಮಾಡೋರು ಯಾರು ಇಲ್ವಲ್ಲ, ನಮ್ಮ ವಿರೋಧಿಗಳಿಗೆ ಮುಯಿ ತೀರಿಸುವುದು ಯಾರು ಇಲ್ವಲ್ಲ ಎಂದಾಗಿ. ಪ್ರಿಯರೇ, ದೇವರು ವಾಕ್ಯ ಹೇಳ್ತದೆ, ಆತನು ನಮ್ಮನ್ನು ರಕ್ಷಿಸುವನಾಗಿದ್ದಾನೆ. ಆತನು ನಮ್ಮನ್ನು ರಕ್ಷಿಸೋದಾದರೆ ನಮ್ಮನ್ನು ಯಾರೂ ಅಲುಗಾಡಿಸೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯಾಕಂದರೆ ಪ್ರಿಯರೇ, ಸರ್ವಶಕ್ತನಾದ ದೇವರು ತಾನೇ ನಮ್ಮೊಂದಿಗೆ ಇರುವಾಗ ನಮ್ಮನ್ನು ಯಾರು ಅಲುಗಾಡಿಸೋದಕ್ಕೆ ಸಾಧ್ಯ? ಯಾರು ನಮ್ಮನ್ನು ಕೇಡು ಮಾಡೋದಕ್ಕೆ ಸಾಧ್ಯ? ಯಾರು ನಮಗೆ ಕೇಡು ಮಾಡೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯಾಕಂದರೆ ಪ್ರಿಯ ದೇವಜನರೇ, ನಾವು ಯಾರಿಗೂ ಕೇಡು ಮಾಡದೇ ಇದ್ದರೆ ನಮಗೂ ಕೇಡು ಆಗೋದಿಲ್ಲ. ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ, ಇದೆ, ನಾವು ಒಬ್ಬರಿಗೆ ಅಪಕಾರ ಮಾಡಿದರೆ ನಮಗೂ ಅಪಕಾರ ಮಾಡೋರು ಬೇಕಾದಷ್ಟು ಜನ ಇದ್ದಾರೆ. ಅದರಿಂದ ಪ್ರಿಯ ದೇವಜನರೇ, ನಾವು ಕೆಲವು ಸಮಯದಲ್ಲಿ ಅಪಕಾರ ಯಾರಿಗೂ ಮಾಡದಿದ್ದಾಗ್ಯೂ ಕೂಡ ನಮಗೆ ಅಪಕಾರ ಮಾಡೋರು ಬಹಳ ಜನ ಇದ್ದಾರೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಆತನು ನಮ್ಮನ್ನು ರಕ್ಷಿಸುತ್ತಾನೆ. ಎಲ್ಲ ಅಪಕಾರಗಳಿಂದಲೂ ಎಲ್ಲ ಅಪಾಯಗಳಿಂದಲೂ ಆತನು ರಕ್ಷಿಸುತ್ತಾನೆ. ಇದು ಸುಂದರವಂತ ಒಂದು ವಾಗ್ದಾನ, ಸುಂದರವಂತ ಒಂದು ವಾಕ್ಯ ಸಂದೇಶ ಪ್ರಿಯರೇ. ಪ್ರಿಯ ದೇವಜನರೇ, ಇದರಲ್ಲಿ ಅನೇಕ ಗೂಢಾರ್ಥಗಳು ನಮಗೆ ಇದೆ. ನಾವು ಬಲಗೊಳ್ಳಬೇಕು, ನಾವು ದೃಢವಾಗಿ ನಿಲ್ಲಬೇಕು. ಯಾಕಂದರೆ ದೈವಿಕವಾದ ಪ್ರತಿಫಲ ನಮಗೆ ಆತನು ಕೊಡಲಿಕ್ಕಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಯಾರು ಚಿಂತೆಗೊಳಗಾಗಬೇಡ್ರಿ. ಯಾರು ನಮಗೆ ಫಲ ಕೊಡ್ತಿಲ್ವಲ್ಲ, ನಾವೆಷ್ಟು ಪ್ರಯಾಸ ಪಡ್ತೀವಿ, ನಾವೆಷ್ಟು ಕಷ್ಟಪಡ್ತೀವಿ, ಇದಕ್ಕೆ ಪ್ರತಿಫಲ ಇಲ್ಲವಲ್ಲ ಎಂದಾಗಿ ಯೋಚನೆ ಮಾಡಬೇಡ್ರಿ ಪ್ರಿಯರೇ. ದೇವರು ಕೊಡ್ಲಿಕ್ಕಿದ್ದಾನೆ, ದೇವರು ಕೊಡ್ಲಿಕ್ಕಿದ್ದಾನೆ ನಮಗೆ. ದೇವರು ಕೊಡುವ ಪ್ರತಿಫಲ ಯಾರೂ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಮನುಷ್ಯರು ಯಾರನ್ನ ಕೊಡೋಕೆ ಬಂದಾಗ ಬೇರೆ ಮನುಷ್ಯರು ನಮ್ಮನ್ನು ತಪ್ಪಿಸ್ಬೋದು ಅದರಿಂದ. ಆದರೆ ದೇವರು ಕೊಡುವ ಪ್ರತಿಫಲನ ಯಾರೂ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ. ಅದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥನಾ ಪೂರ್ವಕವಾಗಿ ಈ ದಿನವನ್ನು ನಾವು ಎದುರುಗೊಳ್ಳೋದಾದರೆ, ದೇವರ ವಾಕ್ಯದಲ್ಲಿ ನಾವು ಬಲಗೊಂಡು ದೇವರಿಗಾಗಿ ಜೀವಿಸಿದರೆ ದೇವರು ಖಂಡಿತಲೂ ನಮ್ಮನ್ನು ಅಭಿವೃದ್ಧಿಪಡಿಸಿ ಆಶೀರ್ವದಿಸ್ತಾನೆ. ಹಾಗಾಗುವಂತೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ಈ ಸಮಯದ ವಿಶೇಷ ಕರ್ತನೆ, ನಿಮ್ಮ ವಾಕ್ಯಗಳಿಗಾಗಿ ನಿಮ್ಮ ಸ್ತೋತ್ರ. ವಾಗ್ದಾನ ಮಾಡಿದತನು ನಂಬಿಗಸ್ತನು, ನಿಮ್ಮಂಥ ನಂಬಿಗಸ್ತರು ನಮಗೆ ಬೇರೆ ಎಲ್ಲೂ ಸಿಗೋದಿಲ್ಲ ಸ್ವಾಮಿ. ಕರ್ತನೆ, ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಿ. ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡ್ತಾರೋ, ಯಾರೆಲ್ಲ ವಾಕ್ಯವನ್ನು ಕೇಳಿಸಿಕೊಳ್ತಾರೋ ಅವರೆಲ್ಲರ ಜೊತೆಯಲ್ಲಿ ನೀವಿದ್ದು ಮಾತಾಡ್ರಿ ಕರ್ತನೆ. ಆಶೀರ್ವಾದ ಮಾಡಿರಿ, ಅವರೆಲ್ಲರನ್ನು ಬಲಗೊಳಿಸ್ರಿ ಸ್ವಾಮಿ, ಅವರೆಲ್ಲರನ್ನು ರಕ್ಷಿಸ್ರಿ, ಅವರೆಲ್ಲರಿಗೂ ಕರ್ತನೆ ದೈಹಿಕವಾದಂಥ ಪ್ರತಿಫಲವನ್ನು ಕೊಡ್ರಿ ಸ್ವಾಮಿ. ಅವರೆಲ್ಲ ವಿರೋಧಿಗಳಿಗೆ ನೀವು ಮುಯಿ ತೀರಿಸಬೇಕಾಗಿ ಪ್ರಾರ್ಥನೆ ಆಶೀರ್ವಾದ ಮಾಡ್ರಿ ಕರ್ತನೆ. ಮಹಿಮೆ ಹೊಂದ್ರಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್.
Praise the Lord. ನಿಮ್ಮೆಲ್ಲರಿಗೂ ಮತ್ತೊಂದು ಸಲ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆ ಸಲ್ಲಿಸುತ್ತಾ, ದೇವರ ವಾಕ್ಯವನ್ನು ಚೆನ್ನಾಗಿ ಧ್ಯಾನ ಮಾಡಿರಿ, ಪ್ರಾರ್ಥನೆ ಪೂರ್ವಕವಾಗಿ ಸಮಯ ದಿನವನ್ನು ಕಲಿಯಿರಿ. ಖಂಡಿತವಾಗಿ ದಿನವೆಲ್ಲ ನಿಮಗೆ ಜಯವಾಗ್ತದೆ. ಆಮೇನ್.